ಆ ಶ್ರೀಮಂತ ಸಾಗರನ ತಂಗಿ ರೇಖಾ ಮೈಕೈ ತುಂಬಿಕೊಂಡು ದೇವಲೋಕದ ಅಪ್ಸರೆ ಹಾಗಿದ್ದಾಳೆ. ಅವಳ ಮೇಲೆ ಕಣ್ಣಿಟ್ಟು ಹಲವು ದಿನಗಳಾದವು. ಈಗ ಓದಿ ಮುಗಿಸಿ ಊರಿಗೆ ಬಂದಿದ್ದಾಳೆ. ಹೇಗಾದರೂ ಮಾಡಿ ನನ್ನ ಕಾಮದ ಬಲೆಯನ್ನು ಅವಳ ಮೇಲೆ ಬೀಸಿ ಈ ತ್ಯಾಗರಾಜ ಮುತ್ತಾಡುವ ಪ್ರೇಷನ್ನಾಗಿ ಮಾಡಿಕೊಳ್ಳಲೇಬೇಕು. ಹಲೋ ರೇಖಾ, ಬೆಂಗಳೂರಿನಿಂದ ಯಾವಾಗ ಬಂದೆ? ಹೇಗಿದ್ದೀಯಾ?
ಓಹೋ ತ್ಯಾಗರಾಜ್, I am fine. ಇದಕ್ಕೆ ತಾನೇ ಬಂದೆ.
ಬೈ the by, ನಿನ್ನ ರಿಸಲ್ಟ್ ಏನಾಯ್ತು?
ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೇನೆ.
Thank you Rekha. ಪಾಸಾದ ಸಂತೋಷಕ್ಕೆ ಏನು ಕೊಡುವುದಿಲ್ಲವೇ?
ಓಹೋ, ಖಂಡಿತವಾಗಿ ಕೊಡ್ತೀನಿ. ನಾಳೆ ಸಾಯಂಕಾಲ ನಮ್ಮ ಮನೆಯಲ್ಲಿ ಪಾರ್ಟಿನ ಏರ್ಪಾಟ್ ಮಾಡ್ತೀನಿ. ಖಂಡಿತ ನಾವು ಸಾಯಂಕಾಲ ಬರ್ಬೇಕು.
ಫಾರ್ಟಿ ಸ್ವೀಟ್ ಬೇಡ ರೇಖಾ.
ಮತ್ತೇನ್ ಬೇಕು ಹೇಳಿ, ಖಂಡಿತವಾಗಿ ಅದೇ ಸ್ವೀಟ್ ತರಿಸ್ಕೊಡ್ತೀನಿ ನಾನು ನಿಮಗೆ.
ಖಂಡಿತವಾಗಿ ಕೊಡ್ತೀಯ
ಓ ಶೂರ್.
ರೇಖಾ ಡಾರ್ಲಿಂಗ್. ಸಕ್ಕರೆ ಹಾಕಿ ಮನುಷ್ಯ ಮಾಡಿದ ಸ್ವೀಟ್ ಬೇಡ. ಸಕ್ಕರೆಗಿಂತ ಸಿಹಿಯಾದರೂ ಜೇನಿಗಿಂತ ರುಚಿಯಾಗಿದ್ದಿದ್ದನ್ನು ಆ ದೇವರು ಮಾಡಿದ ಈ ನಿನ್ನ ಕೆನ್ನೆಗಳಿಂದ ಒಂದೇ ಒಂದು ಕಿಸ್ ಕೊಡು ಸಾಕು ರೇಖಾ.
You scoundrel! ಏನೋ ಇಬ್ರು ಒಂದೇ ಕಾಲೇಜಿನಲ್ಲಿ ಓದಿದ್ದೇವೆ, ಒಂದೇ ಕ್ಲಾಸಿನಲ್ಲಿ ಓದಿ ಇಲ್ಲಿವರೆಗೆ ಬಂದಿದ್ದೇವೆ ಎಂದು ಒಂದೇ ಒಂದು ಕಾರಣಕ್ಕಾಗಿ ಚಾರ್ಜ್ ಕೊಟ್ಟು ಮಾತಾಡಿದ್ರೆ ಹೇಸಿಗೆ ತಿನ್ನುವ ಹಂದಿ ತರ ಬೊಗಳ್ತಾ ಇದೆಯಲ್ಲ, ಯಾಕೆ ಸ್ವಲ್ಪ ಮೈಯಲ್ಲಿ ಏಕೆ ಶಕ್ತಿಯಿಂದ ಮಾತಾಡ್ದಲ್ದೆ ಈ ನಿನ್ನ ಹೇಸಿಗೆ ಬುದ್ಧಿಯನ್ನು ನನ್ನ ಮೇಲೆ ಉಪಯೋಗ ಮಾಡ್ಕೊಂಡು ಬರ್ತಾ ಇದೆಯಲ್ಲ, ನಾನ್ಸೆನ್ಸ್!
ರೇಖಾ, ಅಂದವಾದ ಹೂವನ್ನು ತುಂಬಿ ನೋಡಿದರೆ ಅದರ ಮಕರಂದ ಸಿಹಿಯನ್ನು ಆಸೆಪಟ್ಟು ಅದು ಹಾರಿ ಬಂದು ಆ ಹೂವಿನ ಮಕರಂದವನ್ನು ಸವಿಯುತ್ತೆ. ಹಾಗೆ ಅಂದವಾಗಿರುವ ಈ ನಿನ್ನ ಅಂದ ಚಂದ, ಈ ನಿನ್ನ ಯೌವನ ತುಂಬಿದ ಅಂಗಾಂಗಗಳನ್ನು ಅರವತ್ತು ವರ್ಷದ ಮುಪ್ಪಾದ ಮುದುಕನಿಗೂ ಕೂಡ ಹದಿನಾರು ವರ್ಷ ಹರೆಯ ತಿರುಗುತ್ತೆ. ಈ ನಿನ್ನ ಕೋಮಲವಾದ ಕಣ್ಣುಗಳನ್ನು ನೋಡಿದರೆ ಅಪ್ಪಿ ಮುತ್ತಿಡಬೇಕೆನಿಸುತ್ತೆ.
ಮಿಸ್ಟರ್ ತ್ಯಾಗರಾಜ್, ತಿರುಕನಾಗಿ ಮಹಾರಾಜನಾಗುತ್ತೇನೆಂದು ಕನಸು ಕಂಡ್ರೆ ಅದೆಂದಿಗೂ ನಡೆಯೋದಿಲ್ಲ. ಅದು ಜನ್ಮದಲ್ಲಿ ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲ. ಅಸಾಧ್ಯ ಎನ್ನುವ ಮಾತು ಈ ತ್ಯಾಗರಾಜನ ಡಿಕ್ಷನರಿಯಲ್ಲೇ ಇಲ್ಲ ಮರಿ.
ಚಾಲೆಂಜ್, ಇಂಥ ಚಾಲೆಂಜ್ಗಳನ್ನು ಹೆದರಿಸೋದಂದ್ರೆ ಈ ರೇಖೆಗೆ ತುಂಬಾ ಇಷ್ಟ ಕೋರಿ ಮಾರಿ.
ಚಾಲೆಂಜ್ ಎದುರಿಸಂದರೆ ಇಷ್ಟನ? ಎದುರಿಸಿ ನೋಡೋಣ. ಇಲ್ಲಿ ಯಾರೂ ಇಲ್ಲ.
ಏಯ್, ಮರ್ಯಾದೆಯಿಂದ ನನ್ನ ಕೈ ಬಿಡ.
ಬಿಡದಿದ್ದರೆ ಏನು ಮಾಡುವೆ?
ಜಾನನ್ಗೆ ಮಾತಿನ ಪೆಟ್ಟು ಕತ್ತೆಗೆ ಲಗ್ಗ ಪೆಟ್ಟು ಅನ್ನುವ ಹಾಗೆ ಹುಚ್ಚ ನಾಯಿ ತರನನ್ನು ಹೊಡೆಯಬೇಕಾಗುತ್ತದೆ. ಬರು ಹುಷಾರ್.
ಏನೆಂದರೆ ಎಲ್ಲೋ ಸಕ್ಕಿನ ಸೂಳೆಯ ಮಗಳೇ, ನನ್ನ ಮೇಲೆ ಕೈ ಮಾಡಿದೆಯಾ? ಈ ತ್ಯಾಗರಾಜನ ಘಟ ಸರ್ಪದ ಮೇಲೆ ಅದು ಒಂದು ಹೆಣ್ಣು ಕೈ ಮಾಡಿದೆಯಾ? ನೋವೇ, ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಕೈಡ ನಾನ್ಸೆನ್ಸ್, ಬೇಡ ಕೈಡ ಬೇಡ, ಮುಟ್ಟಬೇಡ ನನ್ನನ್ನು, ಬಿಟ್ಬಿಡ ನನ್ನನ್ನು.
ಹಾಗಾದರೆ ನಾನು ನಿನ್ನನ್ನು ಮುಟ್ಟುವುದಿಲ್ಲ. ನೀನು ಯಾವ ಕೈಗಳಿಂದ ನನ್ನ ಕೆನ್ನೆಗೆ ಹೊಡೆದೆಯೋ ಅದೇ ಕೈಗಳಿಂದ ಅಪ್ಪಿಕೋ.
ಅದು ಜನ್ಮದಲ್ಲೇ ಸಾಧ್ಯವಿಲ್ಲ ಅಂತ ತಿಳ್ಕೊ ನೀನು.
ಸಾಧ್ಯವಿಲ್ಲವೇ?
ಏ ರೇಖಾ, ಓ ತ್ಯಾಗರಾಜ್, ಓ ತ್ಯಾಗರಾಜ್, ಏನಪ್ಪ ಹಾಗೆ ತಪ್ಪಿ ಲಕ್ಷ್ಮೀ ದೇವಸ್ಥಾನ ಕಡೆ ಬಂದಿಲ್ಲ, ಏನು ಸಮಾಚಾರ?
ಏನು ಇಲ್ಲ, ಹಾಗೆ ಸುಮ್ಮನೆ.
ರೇಖಾ, ಬೇಗನೆ ಮನೆಗೆ ಬಂದು ಬಿಡು ಎಂದು ಹೇಳಿ ಒಂಬತ್ತು ಗಂಟೆ ಆದರೂ ಇನ್ನೂ ಇಲ್ಲಿ ನಡಿ, ದೇವರಿಗೆ ದರ್ಶನ ಮಾಡಿಕೊಂಡು ಹೋಗೋಣ.
ಬನ್ನಿ ಹೋಗೋಣ.
बच गई रेखा, बच गई। आज बच गए तो कल देख लूंगा रेखा, देख लूंगा। ಈ ಸಲ ಹೆಬ್ಬುಲಿ ಬಾಯಿಂದ ಪಾರಾಗಿ ಹೋದೆ ಹೋಗು. अभी एक बार मेरे हाथ मिला दो, तब देख लोगा। तुझे मेरा नाम त्यागराज नहीं। <laughs>